ಯಾರಲ್ಲಿ ಕನಸು, ಛಲ, ಸ್ವಸಾಮರ್ಥ್ಯ, ಆತ್ಮವಿಶ್ವಾಸ ಇದ್ದಾಗ ಓರ್ವ ಯಶಸ್ವಿ ಉದ್ಯಮಿಯಾಗಲು ಸಾಧ್ಯವಿದೆ ಎಂದು ಉಡುಪಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಡಾಕ್ಟರ್ ಜೆರಾಲ್ಡ್ ಐಸಾಕ್ ಲೋಬೋ ಹೇಳಿದ್ದಾರೆ. ಅವರು ಕಾರ್ಕಳ ಅತ್ತೂರು ಸಂತ ಲಾರೆನ್ಸ್ ಬೆಸಿಲಿಕಾದ ಸಮುದಾಯ ಭವನದಲ್ಲಿ ಕರಾವಳಿ ಕ್ರಿಶ್ಚಿಯನ್ ಛೇಂಬರ್ ಆಫ್ ಕಾಮರ್ಸ್ ಮತ್ತು ಇಂಡಸ್ಟ್ರಿ ಇದರ ವಾರ್ಷಿಕ ಸಹಮಿಲನ ಹಾಗೂ ಪ್ರೇರಣಾ ಪ್ರಶಸ್ತಿ ಪ್ರದಾನದಲ್ಲಿ ಭಾಗವಹಿಸಿ ಮಾತನಾಡಿದರು. ಪ್ರತಿಯೊಬ್ಬ ಸ್ವ ಉದ್ಯಮಿಯಲ್ಲಿ ವಿಶೇಷವಾದ ಕಲೆ ಇದ್ದು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಂದ ಸ್ವ ಉದ್ಯಮಕ್ಕೆ ಸೂಕ್ತವಾದ ಹಣಕಾಸು ನೆರವು ಲಭ್ಯವಿದ್ದು, ಅದರ ಉಪಯೋಗವನ್ನು ಪಡೆದುಕೊಂಡು ಯಶಸ್ವಿಯಾಗಬೇಕು. ಇಂದಿನ ಯುವಜನತೆ ಉದ್ಯೋಗಕ್ಕಾಗಿ ವಿದೇಶ ದಾರಿ ಹುಡುಕುತ್ತಿದ್ದು, ನಮ್ಮ ಭಾರತ ದೇಶದಲ್ಲಿಯೇ ಮುಂದಿನ 20 ವರ್ಷಗಳಿಗೆ ಬೇಕಾಗುವಷ್ಟು ಉದ್ಯೋಗದ ಅವಕಾಶವಿದ್ದು, ಅದಕ್ಕೆ ಪೂರಕವಾದ ವಿದ್ಯಾಭ್ಯಾಸವನ್ನು ಪಡೆದಾಗ ಮಾತ್ರ ಅದನ್ನು ಪಡೆಯಲು ಸಾಧ್ಯವಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅತ್ತೂರು ಸಂತ ಲಾರೆನ್ಸ್ ಮೈನರ್ ಬಾಸಿಲಿಕಾದ ವಂದನೀಯ ಆಲ್ಬನ್ ಡಿಸೋಜ, ಸಂಘಟನೆಯ ಕಾರ್ಯದರ್ಶಿ ಅಲ್ವಿನ್ ಕ್ವಾಡ್ರಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರೈಟ್ ರೆವರೆಂಡ್ ಹೇಮಚಂದ್ರ ಕುಮಾರ್ ಜೊತೆಗಾಗಿ ಪರಮ ಪೂಜ್ಯ ಡಾಕ್ಟರ್ ಜೆರಾಲ್ಡ್ ಐಸಾಕ್ ಲೋಬೋರವರ ಮೂಲಕವಾಗಿ ಕೆಸಿಸಿಐ 2025 ವರ್ಷದ ಉದ್ಯಮಿಯಾಗಿ ಶ್ರೀಯುತ Francis D'Souza Palimar, chairman F4 holdings. ಇವರು ನಮ್ಮ ಸಮುದಾಯದವರು, ನಮ್ಮ ಸಮಾಜದ ಕಲ್ಮಾಡಿ ಉಡುಪಿ. ತನ್ನ ಮಕ್ಕಳ ಮುಂದೆ, ತನ್ನ ಪತಿಯ ಮುಂದೆ, ತನ್ನ ತಾಯಿಯ ಮುಂದೆ, ಹಾಜರಿರುವ ಸಮಸ್ತರ ಮುಂದೆ ಧರ್ಮಾಧ್ಯಕ್ಷರುಗಳ ಆಶೀರ್ವಾದದೊಂದಿಗೆ ಪ್ರೇರಣಾ 2025 ವರ್ಷದ ಮಹಿಳಾ ಉದ್ಯಮಿ ಶ್ರೀಮತಿ ಲವಿಟಾ ಅಂದ್ರಾದೆ ಉಡುಪಿ ತಮಗಿದು ಅಭಿನಂದನೆಗಳು. ಕೃತ ಅರುಣ್ ಸುಶೀಲ್ ಕೋಟ್ಯಾನ್ಸ್ ಅಭಿನಂದಿಸೋಣ. ಅವರ ಭವಿಷ್ಯ ಇನ್ನಷ್ಟು ಉಜ್ವಲವಾಗಲಿ ಎಂಬ ಹಾರೈಕೆ ನಮ್ಮದು. ಧನ್ಯವಾದ. ಜೊತೆಯಾಗಿ ಮುನ್ನಡೆಸಿದಂತ ನಮ್ಮ ಹೆಮ್ಮೆಯ ಅಧ್ಯಕ್ಷರಾಗಿರುವ ಶ್ರೀಯುತ ಹಂದೋಷ್ ಡಿಸಿಲ್ವಾ, ಪ್ರಧಾನ ಕಾರ್ಯದರ್ಶಿ ನಮ್ಮ ಸಂಘಟನೆಯ ಅತನ್ ಕ್ವಾಡ್ರಸ್, ಜೊತೆಗಾಗಿ ಕೋಶಾಧಿಕಾರಿ ಮ್ಯಾಕ್ಸಿಮ್ ಸಲ್ದಾನ, ನಿಮ್ಮ ಸೇವೆ ಮತ್ತು ಪ್ರೀತಿಗಾಗಿ ನಾವು ನೀಡುವ ಅಭಿಮಾನದ ಪ್ರೀತಿಯ ಗೌರವ.
ನಾಲ್ಕು ಜನರು, ವಿಶೇಷವಾಗಿ ಶ್ರೀಯುತ Francis D'Souza, Entrepreneur of the Year.